ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕಿರಣ್ ಹಳೆಕೋಟೆ. ತುಂಬ ದಿನ ಆದಮೇಲೆ ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗಾಗಿ ಸ್ವಲ್ಪ ದಿನ ಬೆಡ್ ರೆಸ್ಟಾಗಿದ್ದೆ. ಓರಿ ಗುದ್ದಿ ಫುಲ್ಲು ಹೊಲಿಗೆ ಗಿಲಿಗೆ ಎಲ್ಲ ಬಿದ್ದುಬಿಟ್ಟಿದ್ವು. ಅದಕ್ಕೆ ಇವತ್ತು ಬಂದು ಎಕ್ಸಾಮು. ಇವತ್ತೇನು ಹೊರಗಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ಕೊಂಡ್ರೆ ಇವಾಗ ಬಂದು ಕರೆಂಟ್ಲಿ ದಾವಣಗೆರೆಗೆ ಅದೀನಿ. ನಮ್ಮ ಬ್ಲಾಕ್ ಟೈಗರ್ ಅವರು ಫುಲ್ಲು ಕಾಲೇಜ್ ಸೂಟಲ್ಲಿ ರೆಡಿ ಇದ್ದಾರೆ. ಎಕ್ಸಾಮ್ ಐತಿ ಇವತ್ತು. ಯಾವುದಲ್ಲಿ ಎಕ್ಸಾಮ್?
ಆರ್ಟಿಫಿಷಿಯಲ್
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಅದಕ್ಕೆ ಹಂಗೆ ಒಂದು ವ್ಲಾಗ್ ಮಾಡಿ.
ಗೊತ್ತಿದ್ರು ಕೇಳಿದೆ ಗೈಸ್, ಫುಲ್ ಓದಿದ ಅಣ್ಣ.
ನಮ್ಮ ಬ್ಲಾಕ್ ಟೈಗರ್ ಅಂತೂ ಫುಲ್ ರಾತ್ರಿ ಎಲ್ಲ ಓದಿ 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 ಫುಲ್ ಅಂದ್ರೆ ಟಾಪರ್ ಹಾಕನೆ.
ಇದೆಲ್ಲ ಸುಳ್ಳು.
ಹೌದಾ? ಹಂಗೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡ್ ಮಾಡಿದೆ. ಮತ್ತೆ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಇವಾಗ ಕರೆಕ್ಟಾಗಿ ಎಷ್ಟು ಟೈಮು?
8:47.
8:47. ಇವಾಗ ಬಂದು ದಾವಣಗೆರೆ JS Patel ಬಡಾವಣೆಗೆ ಅದೀನಿ, ಶಾಮನೂರಾಗೆ. ನಮ್ಮ ಎಕ್ಸಾಮ್ ಬಂದು ಇದು ಚಾಳುಕ್ಯ ಕಾಲೇಜಲ್ಲಿ ಬಿದ್ದಿರೋದು. ಚಾಳುಕ್ಯ ಕಾಲೇಜ್ ತಾನೆ? ಚಾಳುಕ್ಯ ಕಾಲೇಜು. ಸರಿ, ಎಲ್ಲ ಎಕ್ಸಾಮ್ ಮುಗ್ದ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಮಾಡ್ತೀಯ ನಾನೊಬ್ಬ ಬರ್ತತಡಿ.
ಏ ಸೊ ಇವಾಗ ಎಕ್ಸಾಮ್ ಮುಗಿಸ್ಕೊಂಡು ಬಂದ್ವಿ. ಹೆಂಗ್ ಬರ್ದೆ? ನೀನ್ ಬರ್ದಿರ್ತೀವಿ ಬಿಡಪ್ಪ. ಪಕ್ಕದಾಗೆ ಇದ್ದ ಗೈಸ್, ಒಂದು ಚೂರು ತೋರಿಸ್ಲಿಲ್ಲ. ಪಕ್ಕದಾಗೆ ಇದ್ದ. ನಾನು ಇಲ್ಲಿ ಕುತ್ಕೊಂಡಿನಿ ಅಂದ್ರೆ ಇಲ್ಲೇ ಇದ್ದೆ.
ಸುಳ್ಳು ಸುಳ್ಳು.
ಇದ್ದಿಲ್ಲ. ನಂದು 87 ರೋಲ್ ನಂಬರ್, ಈ ಕಡೆ ಒಂದು 75.
75 ಎಲ್ಲೈತಿ, 87 ಎಲ್ಲೈತಿ?
ನಾನು ಈ ಕಡೆ ಬೆಂಚು ಇಲ್ಲ, ಅವನ ಆ ಕಡೆ ಬೆಂಚ್ ಮಾಮ.
ಏಯ್ ಬುಲ್ಶಿಟ್ ತರ ಮಾತಾಡ್ಬೇಡ ಕಣೋ, ಇಡಿಯಟ್.
ಹ್ಮ್ ಒಂದು ಚೂರು ತೋರಿಸ್ಲಿಲ್ಲ ಮಿತ್ರ ದ್ರೋಹಿ.
ಬುಲ್ಶಿಟ್ ತರ ಮಾತಾಡ. ಬ್ರೇಕಪ್ ಮಾಡ್ಕ ನಾನು ಫ್ರೆಂಡ್ಶಿಪ್ ಬ್ರೇಕಪ್ ಮಾಡ್ಕ ನಾನು.
ಏನ? ಏ ಹೋಗು, ಕಿತ್ತೋಗಿರಾನೆ.
ಹೋಗು, ಯಾರ್ಯಾರು ನನ್ ಬೈಕ್ ತಂದಿರೋದು, ಬರ್ಬೇಡ ನನ್ ಜೊತೆಗೆ.
ಯಾರು ಬೇಡ ಅಂದ್ರೆ ನಿನಗೆ ಬ್ರೇಕಪ್ ಮಾಡ್ಕಂತಾನಂತೆ. ಚೆನ್ನಾಗ್ ಬರ್ದ್ವಿ ಇವತ್ತು. ಎ ಇತ್ತು, ಬರೀ 30 ಮಾರ್ಕ್ಸಿಗೆ ಅಷ್ಟೇ, ಒಂದೇ ಗಂಟೆ, ಅರ್ಧ ಗಂಟೆಗೆ ಬರ್ದ್ ಬಂದೆ. ಇವರು ಸಾಹೇಬ್ರು ಬರ್ದೇ ಬರೀತಿದ್ರು, ಬರ್ದೇ ಬರೀತಿದ್ರು. ಎಷ್ಟು ಕೊಡ್ಬೇಕು ಅಷ್ಟೇ ಬರಿಬೇಕು.
ಎಲ್ಲ ಸುಳ್ಳು ಹೇಳ್ತಾನೆ.
ಸುಳ್ಳು ಯಾರು ಹೇಳ್ತಾರೆ? ಪಾಸ್ ಹಾಕಿ ಎಷ್ಟು ಬೇಕಷ್ಟು ಬರಿಬೇಕು, ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಬಾರ್ದು.
ಎಷ್ಟು ಬೇಕು ಅಷ್ಟೇ ಬರ್ದಿದ್ದಿತ್ತು.
ಸೀಮೆಗಿಲ್ಲದ ಓದಲ್ಲ ನೀನು ಶಿವಕುಮಾರ್.
ಹೆಸರು ಕರಿಬೇಡಪ್ಪ ನನ್ನ ಹೆಸರ.
ಶಿವಕುಮಾರ್ TL. ಇವನ್ ಒರಿಜಿನಲ್ ಹೆಸರು ಬಂದು ಶಿವಕುಮಾರ್ TL.
ನನಗೆ ಆ ಹೆಸರು ಇಷ್ಟ ಆಗಲ್ಲ.
ಏಕೆ ಮತ್ತೆ ಏನ್ ಅನ್ಬೇಕು?
ಬೇರೆ ನೀನ್ ನೋಡ್ಲೆ ಬಾಬಾ,
ಮಾಮ ಅನ್ಲ? ಮಾಮ ಏನು ನಾ ಸ್ಟುಪಿಡ್ ಸ್ಟುಪಿಡ್ ಮಾತಾಡೋದು ಏನದು? ಇದೇ ಕಾಲೇಜು ಚಾಣಕ್ಯ.
ನೀನ್ ಬುಲ್ಶಿಟ್ ತರ ಮಾತಾಡೋದು.
ಏನು ಸ್ಟುಪಿಡ್ ಸ್ಟುಪಿಡ್ ಮಾತಾಡೋದು? ಸೊ ಇವಾಗ ಏನಪ್ಪ ಅಂದ್ರೆ ಎಕ್ಸಾಮ್ ಗಿಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಕಾಲೇಜಿಂದ ಸೀದಾ ಬಂದ್ವಿ ತಿಂಡಿ ತಿನ್ನೋಕೆ. ಬೆಳಗ್ಗೆ ಏನೋ ತಿಂದಿರ್ಲಿಲ್ಲ. ಇಲ್ಲೇ ಯಾಕೋ ಭಾರಿ ಶೆಟ್ಟಿದ್ದ ತಮ್ಮ. ತಿಂಡಿ ತಿಂದ್ಮೇಲೆ ಸಿಗೋಣ. ಸೊ ಇವಾಗ ಏನಪ್ಪ ಅಂದ್ರೆ ತಿಂಡಿ ಗಿಂಡಿ ಎಲ್ಲ ಆಯ್ತು. ನಮ್ಮ ಬ್ಲಾಕ್ ಟೈಗರ್ ಅಂತ ಯಾಕೋ ಭಾಳ ಶೆಟ್ಟಿತದ ಬೆಳಗ್ಗಿಂದ. ಏನಾಗೈತ ಗೊತ್ತಿಲ್ಲ, ಸ್ವಲ್ಪ ವಿಚಾರಿಸ್ಕೋಬೇಕು. ಏನಾಗೈತಲ್ಲ ಮುಂಜಾನೆಗೆ?
ಅವನಿಗೆ ಕೇಳ್ಬೇಕಪ್ಪ, ಅವನಿಗೆ ಕೇಳಕ ಕೇಳಲ್ಲ ಅವನು.
ಜೋರ ಮಾತಾಡ್ ಕೇಳಲ್ಲ.
ನಾವ್ ಹೇಳಿದ್ವಲ್ಲ, ದಿಮಾಕ ಮಾಡ್ತಾನೆ ಲೋಪ ಸುಳ ಮಗ.
ಹಂಗಂತೀಯ? ಇರ್ಲಿ ಇರ್ಲಿ. ಹೆಣ್ಸಮ್ ಗಾಯ್. ಓಯ್ ರೆಸ್ಪೆಕ್ಟ್ ಯಾಕೆ?
ಏನ್ ರೆಸ್ಪೆಕ್ಟು? ರೆಸ್ಪೆಕ್ಟ್ ಕೊಟ್ಟು ತಕೊಂಬೇಕು, ರೆಸ್ಪೆಕ್ಟ್ ಕೇಳ್ ತಗೊಂಬಾರ್ದು.
ಏ ಹಿಂಗಿದ್ರೆ ಕೊಡ್ಬೋದು.
ನಿನಗೈತಾ ರೆಸ್ಪೆಕ್ಟ್? ಇದ್ರೆ ಕೊಡ್ಬೋದು. ನನಗಿಲ್ಲ, ನಿನಗಿಲ್ಲ, ನನಗಿಲ್ಲ ಅಂದ್ಮೇಲೆ ನಿನಗೂ ಇಲ್ಲ.
ನಿಂದೆಲ್ಲ ನಂದಿದ್ದಂಗೆ.
ಹೌದಾ?
ಅಲ್ಲ, ನೀನ್ ಹೇಳೋದದು.
ತಮಾಷೆ ಸಾಕು, ಬರ್ರಿ ಇವಾಗ ಮನೆಗೆ ಹೋಗೋಣ.
ಮನೆಗೆಲ್ಲ.
ಇವಾಗ ಏನಪ್ಪ ಅಂದ್ರೆ ಮನೆಗೆ ಬಂದು ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮನೆ ಹಿಂದಗಡೆ ಕೆಲ್ಸದ ಕಡೆ ಬಂದೆ. ಟೈಲ್ಸ್ ಹಾಕ್ತಿದಾರೆ, ತೋರಿಸ್ತೀನಿ ಬರ್ರಿ. ಆ ಕಡೆ ಬಂದು ಪ್ಲಂಬಿಂಗ್ ಕೆಲಸ, ಬಂದು ಟೈಲ್ಸು. ಇವಾಗ ಅಲ್ಲಿ ಹಿಂದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಊಟ ಮಾಡೋಕೆ ಟೈಮ್ ಆಗಿತ್ತು. ಶಿಷ್ಯ ಶಿಷ್ಯ ಶಿಷ್ಯ, ಏನ್ ಮಾಡ್ತಿದ್ಯಪ್ಪ? ಸ್ಕೂಲಿಗೆ ಯಾಕೆ ಹೋಗಿಲ್ಲ ಇವತ್ತು? ಸ್ಕೂಲಿಗೆ ಯಾಕೆ ಹೋಗಿಲ್ಲ?
ಏ ಬಲೆಗೆ ವಾಂಡಿ ಅನ್ನಂಗ್.
ಏನಪ್ಪ?
ವಾಂಡಿ.
ಲೇ, ಎಲ್ಲ ನಾಟಕ ಲೇ ನಿಂದು.
ಲೇ, ಕೇಳಲ್ಲ.
ಎಲ್ಲ ನಾಟಕ.
ಬೇದಿ.
ವಾಂತಿ ಬೇದಿಗಿತ್ತ? ಅದಕ್ಕೆ ಆಳ ಮುಳ ತಿನ್ಬಾರ್ದು, ಮನೆ ಊಟ ಮಾಡ್ಬೇಕು ಅಂತ ಹೇಳೋದು.
ನಾಳೆ ಅಲ್ಲೇ 4000 ಕಂಪ್ಲೀಟ್.
ಏನು 4000?
ನೋಡಲ್ಲಿ 1 ಮಿಲಿಯನ್ ವ್ಯೂಸ್ ಹೊಡಿತಿದ್ದೆ.
ಯಾವ್ದು ಮಿಲಿಯನ್ ವ್ಯೂಸ್?
ಓಕೆ.
ಮತ್ತೇನು ಸಮಾಚಾರ ಶಿಷ್ಯ? ಶಿಷ್ಯ.
ಗಾಯ್ಸ್, ಕಪ್ಸೆ.
ತಡಿ ತಡಿ.
ಕಪ್ಸೆ.
ತಡಿ ತಡೆ, ಹೇಳೀಗ.
ಹಲೋ ಗೈಸ್, ಕಪ್ಸೆ ಕಪ್ಸೆ ಏನೋ ಈಗ.
ಸಬ್ಸ್ಕ್ರೈಬ್ ಅಲೇ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಅಲೇ.
ಸಬ್ಸ್ಕ್ರೈಬ್.
ಅಂದ್ರೆ ಏನದು?
ಅದು ಯಾರೊಂದು
ಹೇಳು, ಸಬ್ಸ್ಕ್ರೈಬ್. ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ?
ಮತ್ತೆ ನಮ್ಮ ಅಣ್ಣನ ಬಸ್ಲಿ.
ಸಪೋರ್ಟ್ ಮಾಡ್ರಿ.
ಇನ್ಸ್ಟಾಗ್ರಾಮಿಗೂ ಮಾಡಿ, ಯೂಟ್ಯೂಬಿಗೂ ಮಾಡಿ. ನಂದಿಗೊಂದು 5000 ಕಂಪ್ಲೀಟ್ ಮಾಡಿ.
ಮತ್ತೆ?
ಪಾರಸ್. ಸಾಕು. ಇಷ್ಟು ಬೇಕಂತೀನಿ. ಬಾಯ್.
ಕಣ್ಣ್ಯಾಕ ಮುಸ್ತೀಯ?
ನೀನ್ ಹಂಗೆ ತಾಸಾಕಿ ಮತ್ತೆ
ಸಬ್ಸ್ಕ್ರೈಬ್ ಅಂತ ಹೇಳಕ್ ಬರ್ತಿಲ್ಲ ಅವನಿಗೆ, ಸಬ್ಸ್ಕ್ರೈಬ್ ಕಬ್ಸ್ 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 ಅಂತ ಇದ್ದಾನೆ ಮೆಂಟ್ಲು. ಬರ್ರಿ, ಇವಾಗ ಊಟ ಮಾಡೋಣ. ಏ ಬಿಡು ಪಂಜೆ ತೋ ಶಿಶಾ, ಇಲ್ಲಿ ನೋಡಿ ಇಲ್ಲಿ. ಇದೇ ಇಂತ ಮಾಡಬಾರ್ದು.
ಬಾಯ್ ಬಾಯ್.
ಹೇಳು.
ಬಾಯ್.
ದುಡ್ಡು ಕದೀತಾನ ನೋಡು, ಹೆಂಗ್ ಕದೀತಾನೀಗ. ಹೌದಾ? ಯಾಕೆ?
1 ರೂಪಾಯಿ ನಾಯಿ ಮಲ್ಪಗೆ.
ಎಷ್ಟು ಎಷ್ಟು ಕೋಟಿ ಬೇಕು ಹೇಳಿ ನಿನಗೆ?
ನನಗೆ ಒಂದು 5 ಕೋಟಿ ಕೊಟ್ಟು.
5 ಕೋಟಿ, 5 ಕೋಟಿ ಸೊನ್ನೆ ಎಷ್ಟು?
5 ಕೋಟಿ ಸೊನ್ನೆ ಗೊತ್ತಿಲ್ಲ.
ಮತ್ತೆ 5 ಕೋಟಿ ಸೊನ್ನೆ ಎಷ್ಟು ಅಂತ ನೋಡು, ಆಮೇಲೆ ಕೋಟಿ ಹೇಳು. ಊಟ ದೋಸೆ. ದೋಸೆ, ಮಧ್ಯಾಹ್ನ ದೋಸೆ. ಬೆಳಗ್ಗೆ ನಾನು ತಿಂಡಿ ತಿಂದು ಹೋಗಿರ್ಲಿಲ್ಲ ಮನೆಗೆ, ಅದಕ್ಕೆ. ಆಮೇಲೆ ಕೆಲಸ ಬಂದು ಆಗಲೇ ಏನು ಮತ್ತೆ ಡಬಲ್ ಕೆಲಸ ಆತು ಅಂದರೆ ಪೈಪು ಯಾವುದು ಅಂದರೆ ಇದು ಬಂದು ಫುಲ್ ಎತ್ತರ ಆಗ್ಬಿಟ್ಟಿತ್ತು ಅದು. ಮತ್ತೆ ಈ ಕಡೆ ಬಂದು ಇದು ಎತ್ತರ ಆಗ್ಬಿಟ್ಟಿತ್ತು. ಅದಕ್ಕೆ ಅವನ್ನೆಲ್ಲ ಪಿಂಗಾಣಿ ಎಲ್ಲ ಹೊಡೆದು ಮತ್ತೆ ಒಳ ಹಾಕ್ತಾ ಇದೀವಿ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಅಜ್ಜಿ.
ನಮ್ಮ ಅಜ್ಜಿ.
ಹೊಸ ಹೊಸ ಹೊಸ.
Success, success, success my guys. ಬಲ್ಲೆ.
ಎಲ್ಲಿಗೆ? ಓರಿ. ಇಲ್ಲ, ಓರಿ ಆಗ್ಲಾಗ್ಲಾಗ್ಲ.
ಹೋರಿ ಒಂಚೂರು ತೋರ್ಸಂಗ್ ಗೈಸ್.
ಓರಿ, ಓರಿ ಎಲ್ಲ ಐತಿ, ಇಲ್ಲೇ ಐತೆ ತಡಿ ತೋರಿಸ್ತೀನಿ.
ಐತಲ್ಲ, ಕಾಣಲ್ಲ ಇಲ್ಲಿ.
ಇಲ್ಲೇ ಕಾಣ್ತೈತಿ. ಓರಿ ಇಲ್ಲ ಐತಿ ನೋಡ್ರಿ ಗೈಸ್. ಕಾಣ್ತೇನಪ್ಪ? ಸಾಕೇನಪ್ಪ?
ಅಯ್ಯ, ಹೊಟ್ಟೆ ಕಂಡಿದ್ದಾಗಿದೆ.
ಇದೇನ್ ಕಾಣ್ಬೇಕು?
ಮುಖ ಕಾಣಕ.
ಮುಖ. ಗಗನ್ ವ್ಲಾಗ್ಸ್ ಅವರು ಮಕ್ಕಂದಿದ್ದಾರೆ. ಬಿಡಲ್ಲ ಪಂಜೆ, ಅದ್ಯಾಕೆ ಹಂಗ್ ಮಾಡ್ತೀಯ? ಏ! ಅಲ್ಕ ಬರ್ಲಿ ಪಂಜೆ ಬಿಡ. ದುಡ್ಡು ಕದಿ ಬೇಡ.
ದುಡ್ಡಲ್ಲ, ದುಡ್ಡಲ್ಲ. ಒಂದು.
ತಗೊಳಪ್ಪ.
ಇದೊಂದು ಒಂದು.
ಬರೀ ಇಂಥ ಬುದ್ಧಿನೇ ಮಾಡು. ಕಳ್ಳ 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 ಕಳ್ಳ. ಇಲ್ಲಿ ಬಿಡಲ್ಲ, ಅಷ್ಟೇ ಇರೋದು. ಪಂಜೆ ಬಿಚ್ಕೊಂಡು ಹೋಗೋದ್ಲಾಗಿ ಇಲ್ಲಲೇ. ಮಧ್ಯಾಹ್ನ ಊಟ ಬಂದು ಬಿಸಿ ಬಿಸಿ ದೋಸೆ, ತುಪ್ಪ, ಈರುಳ್ಳಿ ದೋಸೆ. ಊಟ ಆದ್ಮೇಲೆ ಸಿಗೋಣ. ಊಟ ಎಲ್ಲ ಆಯಿತು, ಸ್ವಲ್ಪ ಕೆಲಸ ಐತಿ. ಇಲ್ಲಿ ಬಂದು ಇವಾಗ ಬೀಮ್ ಹೊಡಿಬೇಕು. ಅಲ್ಲಿರೋದ ಬೀಮ್ ಅದು, ಆ ಬೀಮ್ ಹೊಡಿಬೇಕು. ಎಲ್ಲ ಐತಿ ಮಿಷಿನ್ನು. ದೊಡ್ಡಮ್ಮ ಡುಗು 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 ಹೊಡಿ. ಸ್ವಿಚ್ ಸ್ವಿಚ್ ಹಾಕಮ್ಮಿ. ಇವಾಗ ಏನಪ್ಪ ಅಂದರೆ ಕೆಲಸ ಎಲ್ಲ ಮುಗೀತು. ಮುಖ ಗಿಖ ಎಲ್ಲ ತೊಳ್ಕೊಂಡು ಇವಾಗ ಮಿಷಿನ್ನು ತಂದಿದ್ದು ವಾಪಸ್ ಕೊಟ್ಟು ಬರಕ್ಕೆ ಹೋಗ್ಬೇಕು ಅಂಗಡಿಗೆ. ಲೈಟ್ ಮಿಷಿನ್ನು. ಬರ್ರಿ ಹೋಗೋಣ. ಮಿಷಿನ್ ಕೊಟ್ಟು ಬಂದು ಸಿಗುವ. ಇವಾಗ ಟೈಮ್ ಬಂದು 7:15. ಮಲ್ಕೊಂಬಿಟ್ಟಿದ್ದೆ ಸಂಜೆ ಸ್ವಲ್ಪ ಹೊತ್ತು, ಇವಾಗ ಎದ್ದೆ. ಟೈಮ್ ದೇಕು 7:15. ಬರ್ರಿ ಎಣ್ಣೆ ಹೊಡೆಯೋಣ, ಟೀ ಕುಡಿ, ಟೀ ಬರ್ರಿ ಟೀ ಕುಡಿಯುವ.
ನಮ್ಮ ನೋಡ್ರಿ, ನಂದು ವ್ಲಾಗ್ ನೋಡ್ಕಂತ ಕುತ್ಕೊಂಡಾರೆ. ಡೈಲಿ ನೋಡ್ತೀಯಮ್ಮ ನೀನು? ಹ್ಞೂ ಹಾಂ, ಬಿಟ್ಕೊಳ್ಳೆ ನೋಡ್ತೀಯ?
ಹ್ಞೂ, ಟ್ಯಾಬ್ನಾಗ ಒಂದ್ಸಲ ನೋಡ್ತೀನಿ, ಪಪ್ಪನ ಮೊಬೈಲ್ನಾಗ ಒಂದ್ಸಲ ನೋಡ್ತೀನಿ.
ನಿನ್ನ ಮೊಬೈಲ್ ಇಲ್ಲ?
ನನ್ನ ಟ್ಯಾಬ್ ಐತಿ.
ಟ್ಯಾಬು. ಬರ್ರಿ, ಇವಾಗ ಇನ್ಸ್ಟಾಗ್ರಾಮಿಗೆ ವ್ಲಾಗ್ ಎಡಿಟ್ ಮಾಡಬೇಕು. ವಾಯ್ಸ್ ಓವರ್ ಕೊಟ್ಟು. ನಮ್ಮ ಮೋನ ಏನ ಯಾಕೆ ಬಂದಿಲ್ಲ, ಅವನಿಗೆ ಫೋನ್ ಮಾಡಿ ಸಿಗುವ.
ಒಂದು 40.
ಏನು ಮಗ್ಗಿ ಓದಕ್ಕೆ ಏನಕತ್ತೀನಪ್ಪ? ಹಾಂ, ಎಷ್ಟ್ರ ಮುಗಿ ಕಲ್ತಿ ಈಗ?
5.
5. ಇನ್ನು ಐದನೇ ಕ್ಲಾಸಿಗೆ, ಇನ್ನು ಐದ್ರ ಆರನೇ ಕ್ಲಾಸಿಗೆ ಇನ್ನು ಐದ್ರ ಮುಗಿ ಅಷ್ಟೇ ಕಲ್ತಿರೋದು.
ನೆಂಪು.
ಕಾಲು ಹೆಂಗ್ ಹಿಡ್ಕನದು?
12 ಮಟ ಕಲ್ತೀನಿ.
12ರ ಮಟ್ಟ ಕಲ್ತಿದ್ಯಾ?
ಎಲ್ಲ ನೆಂಪು ಹೋಗ್ಬಿಟ್ಟು.
ನೆನ್ಪೋಗ್ಬಿಟ್ವಾ? ಪಾಪ, ಭಾಳ ಟೆನ್ಷನ್ ಅಲ್ಲ?
ಏ, ಅದಕ್ಕಲ್ಲಪ್ಪ.
ಮತ್ತೆ?
ನಾವದೇ ಯಾವ ಚಿಂಗು ಬುಕ್ಕೇ ನೋಡಿಲ್ಲ, ಮಗ್ಗಿನ ನೋಡಿಲ್ಲ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅದಕ್ಕೆ.
ಅವ್ ನೋಡಲ್ಲಿ, ಓದೋದ್ ಬಿಟ್ಟು ಏನ್ ಕೆಲ್ಸಕ್ಕೆ ಹೋಗಿದ್ದೆ ಅಂತ ಕೇಳ್ತಿದ್ದಿ.
ನಾವೆಲ್ಲಿ ಹೋಗೋಣ, ಮನೇಲಿ ತಗೊಂಡಿದ್ದೆ.
ಮೊಬೈಲ್ ನೋಡ್ತಿದ್ದೆ, ಟಿವಿ ನೋಡ್ತಿದ್ದೆ. ನೋಡಲ್ಲ ಏನಂತತಿ.
ಏನಜ್ಜಿ? ಓದಕ್ ಓದಕ್.
ಓದೋದು ಬರೆಯೋದು ಕಲಿ, ರೈತರ ಕೆಲಸ ಆಗಲ್ಲ ನಿನ್ ಕೈಗೆ ಅಂತ ಹೇಳ್ತಾ ಐತಿ.
ಯಾಕಾಗಲ್ಲ?
ಅಲ್ಲಿ ಮೊಬೈಲ್ ನೋಡ್ಕೊಂಡ್ ಕುತ್ಕೊಂಡ್ರ ಆಕತ್ತ? ಟಿವಿ ಮುಂದ್ ಕುತ್ಕೊಂಡು ಓದ್ಕೊಳೋದು.
ನಾನು ಸೌಂಡ್ ಕಮ್ಮಿ ಕಂಡಿನಲ್ಲ.
ಇಲ್ಲಿ ಸೌಂಡ್ ನಾನು ಈಗ ಕಮ್ಮಿ ಬಿಟ್ಟಿದ್ದು.
ಇಲ್ಲ.
ರೂಮ್ನಾಗ ಕುತ್ಕೊಂಡು ಓದ್ಕೋಬೇಕು.
ಇಲ್ಲಪ್ಪ.
ನೀನು ನಿಮ್ಮ ಅಮ್ಮರ ಜೊತೆ ಸೇರ್ಕೊಂಡ್ ಧಾರಾವಾಹಿ ನೋಡೋದ್ ಕಲ್ತಿಯೇನು? ಅಂತೀಯ? ಓ ಬಿಡಲೆ.
ಈಗ ನಾ ಮುಂಡಿಲಾಗಿಲೆ ಸಬ್ಸ್ಕ್ರೈಬ್ ಮಾಡಬಾಲೆ.
ಸಬ್ಸ್ಕ್ರೈಬ್ ಮಾಡಬೇಡ್ರಿ. ಅಲ್ಕ ಅಲ್ಕ.
ಸಬ್ಸ್ಕ್ರೈಬ್ ಮಾಡಿ, ನನಗೂ ಐಡಿ.
ಐದ್ರ ಮಗ್ಗಿ ಹೇಳು ಮತ್ತೆ.
5 5.
ಹಾಂ, ತಡಿ.
5 1 5, 5 2 10, 5 6 15, 5 4 20, 5 5 25, 5 6 30, 5 7 35, 5 8 40, 5 9 45, 5 10 50.
ಹಾಂ, ನಾಲ್ಕರ ಮಗ್ಗಿ ಹೇಳು.
4 1 4, 4 2 8, 4 3 12, 4 4 16, 4 5 20, 4 4 ಏನು?
4 6.
4 6 24.
ಹಾ?
24.
ಹಾಂ.
4.
ನಾ ಕನ್ನಡದಾಗ ಹೇಳು, ಕನ್ನಡದಾಗ ಹೇಳು.
ಕನ್ನಡದಲ್ಲಿ ಬರಲ್ಲ.
ಕನ್ನಡದಲ್ಲಿ ಬರಲ್ಲ, ಕನ್ನಡದಾಗ ಕಲಿ ಫಸ್ಟ್.
ಹೇಳ್ತೀನಲ್ಲ.
ಹ್ಞೂ, ಹೇಳು.
ನಾಲ್ಕಂದ ನಾಲ್ಕು. ಎಲ್ಲಿ ಮರ ಬರೀತಲ್ಲಿ ಮರ.
ಹಾಂ, ಹೇಳು.
ನಾಲ್ಕಂದ ನಾಲ್ಕು. ನಾಲ್ಕು ಏಳಲ್ಲ ಎಂಟ. ನಾಲ್ಕು ಮೂಲ ಈ ನಾಲ್ಕು ಮೂಲೆ 12. ನಾಲ್ಕು.
ನಾಲ್ಕು ನಾಲ್ಕಲೆ.
ಹೆಂಗ್ ಹೇಳ್ಬೇಕು ಗೊತ್ತಾ? ನಾಲ್ಕು ನಾಲ್ಕು, ನಾಲ್ಕು ಏಳು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು 16, ಹಂಗೆ ಹೇಳ್ಬೇಕು.
ಹ್ಞೂ, ನಮ್ ಹೆಂಗ್ ಹೇಳ್ದೆ ನಮ್ಮ ತಪ್ಪಕವು.
ಹ್ಞೂ, ಹೇಳು ಮತ್ತೆ.
ನಾಲ್ಕು ನಾಲ್ಕ 16. ನಾಲ್ಕು ನಾಲ್ಕು ಐದ 20.
ಹಾಂ. ಹಾಂ.
ನಾಲ್ಕ ಎಸ್ ನಾಲ್ಕು.
ಆರ್ಲೆ.
ನಾಲ್ಕಾರ 20.
ಹಾಂ, ನಾಲ್ಕು.
24.
ಹಾಂ, ನಾಲ್ಕು ಏಳಲೆ.
ನಾಲ್ಕು ಏಳೆ 28.
ಹಾಂ. ಹಾಂ.
ನಾಲ್ಕು ನಾಲ್ಕು ನಾಲ್ಕಲೆ ಎಸ್ ಐದು ಇಲ್ಲ. ಐದೊಂದು ಐದು. ಐದೆಲ್ಲ 10.
ಹ್ಮ್.
ಐದು ಐದೆ.
ಹಾಂ, ಐದೈದ್ಲೆ, ಹಂಗೆ ಐದೈದ್ಲೆ.
ಐದು ಐದು ಮೂಲೆ 15.
ಹಾಂ.
ಐದು ಐದು ಆರೆ 20.
ಹಾಂ. ಅಯ್ಯ.
ಐದು ಐದು ಎಸ್ಸಿಗೆ.
ಐದು ನಾಲ್ಕಲೆ ಎಷ್ಟು?
ಐದು ನಾಲ್ಕಲೆ.
ಅನ್ಬಾರ್ದು. ಐದೊಂದು ಐದು, ಐದು ಎರಡು 10, ಐದು ಮೂರ್ಲ 15, ಐದು ನಾಲ್ಕಲ್ಲಿ 20, ಐದೈದು 25, ಐದಾರ್ಲೆ 30, ಹಂಗೆ ಹೇಳ್ಬೇಕು.
ಹಾಂ, ಇನ್ನು ಹೊಸ ಹೇಳ್ತೀನಿ ನೋಡು. ಐದು ಐದೆ.
ಹ್ಞೂ, ಐದು ಐದ್ಲೆ. ಹಂಗ ಐದು ಐದ್ಲೆ.
ಏ.
ಐದು ಒಂದ್ಲೆ ಅಲ್ಲ, ಹಂಗೆ ಐದು ಐದ್ಲೆ.
ಐದೊಂದ ಐದೊಂದು ಐದು, ಐದು ಏಳಲೆ 10, ಐದು ಐದೆ.
ಹಾ, ಐದ್ ಐದ್ಲೆ, ಹಂಗೆ.
ಐದು ಮೂಲೆ 15. ಐದು ನಾಲ್ಕಲೆ 20. ಐದು ಆರೆ
ಐದ್ ನಾಲ್ಕಲೆ 20, ಐದು ಆರ್ಲೆ ಅಲೆ, ಐದು ಐದೇ ಇಲ್ಲಿ ಬಿಟ್ಟು.
ಐದ್ ನಾಲ್ಕು ಐದು.
ಐದು ಐದ್ಲೆ 25.
ಐದು ಐದೆ 25.
ಹ್ಮ್. ಲೇ, ನೀನ್ ತಿಗಡ ಬಗಡ ಮಾಡ್ತೀಯಲ್ಲ ನನಗೆ. ಯಾರಲ್ಲೇ ಹೇಳ್ಕೊಡ್ರ ನಿನಗೆ ಮಗ್ಗಿನ? ಯಾವ ಸರಲ್ಲಿ?
ಅಂಜರ್ ಸರ್.
ನಾಳೆ ಬರ್ದಂತ ತಡಿ, ಇಲ್ಲಿ ಕ್ಲೀನಾಗಿ ಹೇಳ್ಕೊಡ್ರಿ ನಾವು ನಿಮ್ಮ ಮಗ್ಗಿನ ಅಂತ ಹೇಳ್ತಾನೆ.
ಈಗ ಇಲ್ಲಿದ್ದಲ್ಲ.
ಇದ್ರು.
ಇದ್ದ ಸಲ್.
ಹ್ಮ್.
ಇದ್ದಿದ್ದು.
ಇದ್ದ ಪದ್ದ ಅನ್ಬಾರ್ದು.
ಇಲ್ಲ, ಹಂಗನ್ನಲ್ಲ.
ಅದು ಬರೆಯವು.
ಅಲ್ಲ, ಅದು ಎಲ್ಲ ಮಗ್ಗಿ ಕೊಟ್ಟಿದ. ಇವೆಲ್ಲ ಮಗ್ಗಿ. ಅಲ್ಲ ಎಲೆ. ಅಲ್ಲ ಅದು.
ಗೊತ್ತಿಗೆ.
ಹೋಗಂಡೆ ಯಾವ
ನಮ್ಮ ಶಿಷ್ಯನ್ ಫುಲ್ ಕೆಟ್ಟ ಕಾಮಿಡಿ. ನನಗೆ ಮರ್ಸ್ಬಿಟ್ಟ ಒಂದ್ ಸೆಕೆಂಡ್ ಮಗ್ಗಿನ. ನನಗೆ ಎಲ್ಲ ಫುಲ್ ಉಲ್ಟಾ ಪಲ್ಟಿ ಆಗ್ಬಿಡುತ್ತೆ ಮಗ್ಗಿ ಹೇಳೋದು. ಬರ್ರಿ, ಇವಾಗ ವಿಡಿಯೋ ಎಡಿಟ್ ಮಾಡ್ಬೇಕು. ಟೈಮ್ ಆಗ್ಯದಲ್ಲೇ, 8 ಗಂಟೆ ಆಗಿ ಬಂತು. ವಿಡಿಯೋ ಎಡಿಟ್ ಮಾಡಿದ್ಮೇಲೆ ಸಿಗುವ. ಇವಾಗ ಬಂದು ಟೈಮ್ 9:15. ವಾಯ್ಸ್ ಅಂತೂ ಫುಲ್ ಕೆಟ್ಟೋಗ್ಬಿಟ್ಟೈತಿ, ಮಾತಾಡೋಕ್ಕೆ ಆಗ್ತಿಲ್ಲ. ಇನ್ಸ್ಟಾಗ್ರಾಮಿಗೆ ವಿಡಿಯೋ ಎಡಿಟ್ ಮಾಡೋದಾಯ್ತು. ಸೊ ಹೊರಗೆ ಬಂದೆ. ನಮ್ಮಮ್ಮ ನೋಡ್ರಿ, ಫುಲ್ ಮಗಳ ಜೊತೆಗೆ ಮೀಟಿಂಗು. ಊಟಕ್ಕೆ ಹಾಕ್ಕೊಡ್ಬಾ, ಮಾತಾಡು. ಯಾಕೆ? ನಮ್ಮಮ್ಮ ಮಗಳ ಜೊತೆ ಫುಲ್ ಮೀಟಿಂಗ್ ಫೋನಾಗೆ. ನಮ್ಮ ತಂಗಿ ಮೈಸೂರಾಗದಾಳೆ, ಓದ್ತದಾಳೆ. ಅದಕ್ಕೆ ಮನೆಗಿರೋ ಮಗನ್ ಚೆನ್ನಾಗಿ ನೋಡ್ಕೊಳ್ರಿ. ಮಗಳ ಹತ್ರ ಮಾತಾಡಂತ ಆಮೇಲೆ, ಸುಮ್ಮನೆ ಜೋಕು. ಇವಾಗ ಒಳಗೊಂದು ತೋರಿಸ್ತೀನಿ ನೋಡ್ರಿ.
ಇಲ್ಲೊಬ್ಬ ವೇಸ್ಟು, ಇಲ್ಲೊಬ್ಬ ವೇಸ್ಟು. ಇವನು ಫುಲ್ ಪಂಕಾಗೆ ಸ್ನಾನ ಗೀನ ಮಾಡ್ಕೊಂಡು ವಿಭೂತಿ ಹಚ್ಕೊಂಡು ಫ್ರೀ ಫೈರ್ ಕೇಲೋ ಬಾಯ್, ಕೇಲೋ ಕೇಲೋ ಕೇಲೋ, ಮಾರ್ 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 ಮಾರ್, ಪಕಡ್ ಪಕಡ್ ಪಕಡ್, ಮಾರ್ ಮಾರ್ ಮಾರ್, ಪಕಡ್ ಪಕಡ್. ಇವನು ಫುಲ್ಲು ವೈಫೈ ಕನೆಕ್ಟ್ ಮಾಡ್ಕಂದ, ರೀಲ್ಸ್ ನೋಡ್ಕಂತ ಮಕ್ಕಂದ. ಬರ್ರಲೇ ಬರ್ರಿ, ಹಾಸಿನ ಬರ್ರಿ, ಹಿಂಗೆ ಹಾಸ್ಬಿಡ್ತೀನಿ, ಮಕ್ಕಂಬಿಡ್ರಿ. ಇದು ನಮ್ಮ ಅಡ್ಡ, ಇದೇ ನಮ್ಮ ಅಡ್ಡ. ನಾವು ಹೊರಗೆ ಎಲ್ಲಿ ಹೋಗಲ್ಲ. ಡೈಲಿ ಇಷ್ಟ ತನಕ 11 ಗಂಟೆ ತನಕ ಇದೇ ಅಡ್ಡ. ಒಂಥರ ಮನೆನೇ ಚೆನ್ನಾಗೆ. ನಾ ಬ್ಲಾಕ್ ಟೈಗರ್ ಅವರೇ ಬರ್ರಿ, ಎಲ್ಲ ಫುಲ್ಲು ನೊಂದು ಧಾರಾವಾಹಿ ಸಂತೆ ಐತೆ ನಮ್ಮ ಮನೆಗೆ, ತೋರಿಸ್ತೀನಿ. ನಿಮ್ಮ ಮನೆಗೆ ಹಿಂಗೇನ ಅಂತ ಒಂದು ಕಮೆಂಟ್ ಮಾಡ್ರಿ. ಓ, ಯಾರು ಇಲ್ಲ. ಅಜ್ಜಿ is here, ಧಾರಾವಾಹಿ ರನ್ನಿಂಗ್. ಓ, ಏನ್ಲೇ ಶಿಶಾ, ಫೋನ್ ಮಾಡಿದಲ್ಲ? ಫೋನ್ ಮಾಡು, ಕರಿಬೇಕು ನನ್ನ ನೀನು. ಬಾರಿ ನೀನು ಫೋನ್ ಕೊಟ್ಟು ತಪ್ಪು ಮಾಡಿದ್ಲೇ ನಾನು. ನೋಡಪ್ಪ, ನಮ್ ಶಿಷ್ಯ ಫೋನ್ ಮಾಡಿ, ಫೋನ್ ಫೋನ್. ಇದೆ ನಂದು ಹಳೆ ಫೋನು.
ನಿಂದು.
ನಮ್ಮ ಶಿಷ್ಯನ ಕೈಯಾಗೈತಿ ಇವಾಗ. ಜಾಸ್ತಿ ಫೋನ್ ನೋಡಂಗಿಲ್ಲ.
ಗೊತ್ತು, ದಿನಕ್ಕೆ ಬರೀ ಸಾಯಂಕಾಲ.
ಬಾ ಬಾ.
ಕೇಳು.
ನಮ್ ದೊಡಮ್ಮ. ಸಾರು ಬಿಡ್ತೈತಿ. ಏನ?
ಇನ್ನೊಂದು ಫೋಟೋ.
ಇನ್ನೊಂದ್ಸಲಿ ಫೋಟೋ ಎದಕ್ ಬೇಕಲ್ಲ? ಏನ್ ಸ್ಟೋರಿ ಹಾಕಲ್ಲ ಇನ್ಸ್ಟಾಗ್ರಾಮ್ನಾಗೆ ನನಗೆ.
ಹಾಕಿ ಅದೇ
ಒಂದೊಂದು ಫೋಟೋ ಐತಿ, ಏನಾಗೈತಿ ತೋರ್ಸು.
ಇದು ಚೆನ್ನಾಗಿಲ್ಲ, ಜೂನ್ ಮಾಡಿ ನಾನು.
ಏನ್ ಮಾಡ್ಯಾ?
ಜೂನ್.
ಜೂನು ಲಾಕ್ ತೆಗಿ. ಒಬ್ಬ ಒಬ್ಬ ಒಬ್ಬ, ತೋರ್ಸಲೇ. ತೆಗಿ, ಲಾಕ್ ತೆಗಿ, ನನಗೆ ಅದು ಗೊತ್ತಿಲ್ಲ. ಲಾಕ್ ಯಾಕಿಟ್ಟಿ ಎಲ್ಲದಕ್ಕೂ? ತೆಗಿ ತೆಗಿ, ತೋರ್ಸ್, ಲಾಕ್ ತೆಗಿ. ನಿನ್ ಬಿಡು, ತೆಗಿಯ ತೆಗಿ. ಇನ್ಸ್ಟಾಗ್ರಾಮಿಗೂ ಲಾಕು.
ಅದೇ.
ತೆಗಿ.
ನೋಡಪ್ಪ, ಎಲ್ಲಿ ಬಂದಿತ್ತು?
ಫೋಟೋ ತೆಗಿ. ಎಲ್ಲೈತಿ?
ಬಂದಿಲ್ಲ.
ತೆಗಿ, ಓಪನ್ ಮಾಡು. ಬೋ, ಇದಕ್ಕೂ ಲಾಕು.
ಇದಕ್ಕೊಂದೇ.
ತೆಗಿ ತೆಗಿ.
ಇದು ಮೇಲೆ ಇಲ್ಲೇ ಇಲ್ಲ.
ಕಳ್ಸಿನಲ್ಲ.
ಹ್ಮ್
ಸೇವ್ ಏನಂತ ಮಾಡ್ಕಂದ್ಯಾ? ಗುರು. ಗುರು ಶಿಷ್ಯ.
ಶಿಷ್ಯ ಅಂದ್ರೆ ನಾನು ಗುರುನ ಕಸೆ.
ಹಂಗೆ ನಮ್ ಶಿಷ್ಯ ನೋಡ್ರಿ, ಭಾರಿ ಡೇಂಜರ್ ಅದಾನೆ.
ಭಾಳ ಆಟ ಮಾಡ್ತಿದ್ದ ಅಂತ ಫೋನ್ ಕೊಟ್ಟಿನಿ, ಜಾಸ್ತಿ ನೋಡಕ್ ಬಿಡಲ್ಲ ಅವ್ನಿಗೆ ಫೋನು. ಸುಮ್ಮನೆ ಊಟ ಆದ ಮೇಲೆ ಊಟದ ಟೈಮಾಗ ಫೋನ್ ಹಿಡ್ಕೊಂಡು ಕೂತಂತ ಸ್ವಲ್ಪ. ಬಿಡ್ರಲ್ಲೇ ಬಿಡ್ರಲ್ಲೇ, ಸಾಕು ಬಿಡ್ರಲ್ಲೇ, ಎಷ್ಟು ಆಡ್ತೀರಾ? ಕೆಲೆಗ ಕೆಲೆಗ ಮುಗುಳ್ನಗೆ ಮೋಹನ. ನಮ್ಮ ಮೋಹನಗೊಬ್ರು ಯಾರೋ ಕಮೆಂಟ್ ಮಾಡಿದ್ರು. ಹೆಂಗೆ ಯಾವ ಕಮೆಂಟ್ ಅಂದ್ರೆ ಯಾವ್ದಲ್ಲ ಅದು ಶಿವು? ಹ್ಞೂ, ನಿಮ್ಮ ಮೋಹನನ್ ಲುಕ್ ಮನಮೋಹಕ ಅಂತ, ಮುಗುಳ್ನಗೆ ಮೋಹನ ಅಂತ. ನಾವು ಕರೆಯೋದು ಬಂದು ಲೇಟ್ ಮೋಹನ ಅಂತ. ಅಂದ್ರೆ ಅವನು ಇವತ್ತು ಕರೆದ್ರೆ ಇನ್ನು 6 ತಿಂಗಳು ಬಿಟ್ಟೆ ಓ ಅನ್ನೋದು. ಇವಾಗ ಫೋನ್ ಮಾಡಿದ್ರೆ ಇನ್ನು ಅರ್ಧ ಗಂಟೆ ಬಿಟ್ಟು ಫೋನ್ ಎತ್ತಾನೆ, ಹಾ ಅಂತಾನೆ. ಹಂಗೆ ಸ್ವಲ್ಪ ಲೇಟ್ ಲತೀಪ. ಯಾಕೆ ಮಾತಾಡೋದು? ಬಾಯಾಗ ಏನ್ರ ಐತಾ? ಹಾಂ ಹಾಂ.
ಊಟ ಮಾಡ್ಬಾ ಅಂದೆ.
ಇತ್ಲ ತಿರ್ಗು ಊಟ.
ಊಟ ಮಾಡ್ಬಾ.
ಅದೇನು ಫೋನ್ ನೋಡ್ತಿ ಬಿಡಮ್ಮಿ. ಹಾಂ.
ಊಟ ಮಾಡ್ಬಾ ಅಂದೆ.
ನಡಿ ಮತ್ತೆ ಊಟ ಮಾಡೋಣ. ಬಾಸ್ ಇಲ್ಲಿ?
ಬಾಸ್ ಹೊರಗೆ.
ಬಾಸು ಬಾಸ್ ಹೊರಗಾದರೆ ತೋರಿಸ್ತೀನಿ.
ಎಲ್ಲಿ ಕಾಣಲ್ಲವ.
ಬಾಸು ಇಲ್ಲಿಲ್ಲ, ಎಲ್ಲ ಹೋಗ್ಯಾರ. ಹುಷಾರಿಲ್ಲ ಗೈಸ್. ಇವಾಗ ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಟೈಮ್ ಬಂದು 9:30. ನಮ್ಮ ಮೋಹನ್ ಅವರು ಯುದ್ಧ ಗೆದ್ದು ಬಂದ್ರು ಫ್ರೀ ಫೈರ್ ಅಲ್ಲಿ.
ನನ್ ಬಗ್ಗೆ ಗೊತ್ತೈತಾನೆ, ನಾನು ತಲೆ ಕೆಡಿಸ್ಕೊಂಡ್ ಏನೋ ಮಾಡಿದೆ ಅಂದ್ರೆ.
ಮಾಡೋ, ಯಾರು ಮಾಡಂದ್ರು?
ನೀನೇ ಗೊತ್ತೈತ್, ಮನೆ ಚಾಲೆಂಜ್ ಮಾಡಿ.
ಎರಡು ಮ್ಯಾಚ್ ಯುದ್ಧ ಆಡ್ ಬಂದಾನೆ ಇವಾಗ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಯುದ್ಧ ಅಂತಿದ್ದೆ.
ಮತ್ತೇನು?
ಅದೇ ಸುಮ್ನೆ ಆಡಿದ್ ನಾನು.
ಸುಮ್ಮನೆ ಆಡು. ಸೊ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋ Q&A video ಮಾಡೋಣ ಅಂತ ಅನ್ಕೊಂಡಿನಿ. ಎಲ್ಲರೂ ವಿಡಿಯೋ ಕೊನೆ ತನಕ ನೋಡ್ರಿ. ಕ್ವಶನ್ಗಳು ಏನೇನು ಬೇಕು ಎಲ್ಲ ಕೇಳ್ರಿ. ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಬಗ್ಗೆ, ಫ್ರೆಂಡ್ಸು. ನಿಮಗೆ Q&A video ಅಂದರೆ ಗೊತ್ತಿರುತ್ತಲ್ಲ, ಆ ಥರ ಏನು ಬೇಕಾದ್ರೂ ಪ್ರಶ್ನೆ ಕೇಳ್ರಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕ್ತೀನಿ. ಅದ್ರಾಗೆ ಜಾಸ್ತಿ ಯಾವ್ದು ಕಮೆಂಟ್ ಬಂದಿರುತ್ತೋ ಅವನ್ನೆಲ್ಲ ಪಿಕ್ ಮಾಡ್ಕೊಂಡು ಎಷ್ಟು ಎಷ್ಟೊಂದು 50 ಕ್ವಶನ್ ಹಾಕವಲ್ಲ ಒಂದು ವ್ಲಾಗ್.
ಏನು ಕಮೆಂಟ್ ಮೇಲೆ.
ಕಮೆಂಟ್ ಮೇಲೆ ಲೆಕ್ಕ. ಎಲ್ಲರೂ ಯಾರು ಏನು ಬೇಕಿದ್ರೆ ಕೇಳ್ಬೋದು. ಹಂಗಂತ ಏನೇನು ಬೇಕೋ ಅದನ್ನೇ ಕೇಳಬೇಡ್ರಿ. ಏನೇನು ಬೇಕೋ, ನಿಮಗೆ ಏನು ತಿಳ್ಕೊಬೇಕು ಅಂತ ಐತೋ ಅದನ್ನೆಲ್ಲ ಕೇಳ್ರಿ, ಹೇಳ್ತೀನಿ. ಫ್ಯಾಮಿಲಿ ಆಮೇಲೆ ಎಲ್ಲ ಪ್ರತಿಯೊಂದು ಆಗಿರ್ಬೋದು. Q&A video ಮಾಡೋಣ ಅನ್ಕೊಂಡಿನಿ. ಅದೇ ಕ್ವಶನ್ಗಳೆಲ್ಲ ಕೇಳ್ರಿ, ಏನೇನು ಬೇಕೋ ಅದೆಲ್ಲ. ನಾನೆಲ್ಲ ಅದಕ್ಕೆ ಸರಿಯಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಕೊನೆ ತನಕ ನೋಡ್ರಿ. ಹಿಂಗೆ ರೈತರಿಗೆ ಸಪೋರ್ಟ್ ಮಾಡಿರಿ. ನಮ್ಮ ಥರನೇ ತುಂಬ ಜನ ವ್ಲಾಗ್ಸ್ ಮಾಡ್ತಿದ್ದಾರೆ ಇವಾಗ ಸ್ಟಾರ್ಟಿಂಗು. ಎಲ್ಲರಿಗೂ ಸಪೋರ್ಟ್ ಮಾಡಿರಿ, ರೈತರನ್ನ ಬೆಳೆಸ್ರಿ. ಹಿಂಗೆ ವಿಡಿಯೋ ನೋಡ್ತಿರೋರು ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿರಿ ಅಷ್ಟೇ, ಇನ್ನೇನು ಕೇಳಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.